ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ವೆಂಕಟೇಶನ್ ಮತ್ತು ಸುಬ್ಬರಾಮಯ್ಯನವರು ಆಫೀಸ್ನ ಸುತ್ತ ಹೋಗಿ ಬರುವಾಗ ಸುಬ್ಬರಾಮಯ್ಯನವರೇ ಮಾತಿಗಾರಂಭಿಸಿದ್ರು. ಟೆಲಿಫೋನ್ ಬಿಲ್ಲು ತುಂಬ ಆಗ್ತಾ ಇದೆ ಸಾಹೇಬ್ರೆ. ದಿನಕ್ಕೆ ಎರಡು ಸಲವಾದರೂ ಕೇಬಲ್ ಹೋಗುತ್ತೆ, ಟ್ರಂಕ್ ಕಾಲ್ ಬುಕ್ಕಿಂಗ್ ಆಗತ್ತೆ. ಈಚೀಚೆಗೆ ತುಂಬ ಜಾಸ್ತಿ ಆಗಿದೆ ದೇವರು. ಹ್ಞೂ ಗೊತ್ತಯ್ಯ ನನಗೆ, ಇದಕ್ಕೇನಾದರೂ ಮಾಡಲೇಬೇಕು. ಮುಂದಿನ ತಿಂಗಳು ನನ್ನ ಸ್ನೇಹಿತ ದಾಮೋದರ್ ಹೋಗ್ತಾ ಇದ್ದಾನೆ. ಅವನಿಗೆ ಹೇಳಿ ಆ ಬೆತ್ನ ತಂದೆ ತಾಯಿನ ನೋಡಿ ನಮ್ಮ ಪುರುಷುಗೆ ಮದುವೆ ಗೊತ್ತಾಗಿದೆ ಅಂತ ತಿಳಿಸ್ಬಿಡೋಣ ಅಂತ ಇದ್ದೀನಿ. ಅವನು ಮತ್ತೆ ಸ್ವೀಟ್ಸ್ಗೆ ಬರೋಲ್ಲ ಅಂತನೂ ತಿಳಿಸು ಅಂತ ಹೇಳಿದ್ದೀನಿ. ಆದರೆ ಈ ಕೇಬಲ್ಸ್, ಲೆಟರ್ಸ್, ಟ್ರಂಕ್ ಕಾಲ್ ಬುಕ್ಕಿಂಗ್ನಿಂದ ನಮ್ಮ ಕೆಲಸ ಹಾಳಾಗುತ್ತೆ, ಕೈ ಮೀರೋದ್ರೆ ಕಷ್ಟ. ವೆಂಕಟೇಶನ್ ನಿಟ್ಟುಸಿರಿಟ್ರು. ಆದಷ್ಟು ಬೇಗ ಪುರುಷುಗೆ ಒಂದು ಹೆಣ್ಣು ಕಟ್ಬಿಡ್ಬೇಕು. ಹೌದು ಸಾಹೇಬ್ರೆ, ಅದಕ್ಕೆ ನಾನು ಹೇಳೋದು, ಶಚಿ ಅಕ್ಕನಿಗೆ ಮದುವೆ ಆಗಿ ಹೋದ್ರೆ ಅವಳೊಬ್ಳೇ ಉಳಿಯೋದು. ನಾಳೆ ನಾಡಿದ್ರಲ್ಲಿ ನಾನು ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಸುಬ್ರಹ್ಮಯ್ಯ ಹೇಳಿದ್ರು. ನಾನಂತೂ ನಿಮ್ಮ ಮೇಲೆ ಭಾರ ಹಾಕಿದ್ದೀನಿ, ಹಾಲಲ್ಲಾದರೂ ಮುಳುಗಿಸಿ ನೀರಲ್ಲಾದರೂ ಮುಳುಗಿಸಿ. ವೆಂಕಟೇಶನ್ ಆಕಾಶದತ್ತ ನೋಡಿದ್ರು. ಎಲ್ಲ ನನಗೆ ಬಿಡಿ ದೇವರು, ಸುಬ್ರಹ್ಮಯ್ಯ ನಶ್ಯ ಮೂಗಿಗೇರಿಸಿದ್ರು. ಪುರುಷೋತ್ತಮ್ನ ರೂಮಿಗೆ ಬಂದಾಗ ಅವನು ಶಚಿಗೇನೋ ಡಿಕ್ಟೇಟ್ ಮಾಡ್ತಿದ್ದ. ತಂದೆ ಸುಬ್ಬರಾಮಯ್ಯ ಇಬ್ರು ಒಳಗೆ ಬರುತ್ತಲೇ ಶಚಿಯತ್ತ ನೋಡಿ ನಕ್ಕ. ಶಚಿ, ಒಂದು ನಿಮಿಷ ತಾಳು, ಆಮೇಲೆ ಹೇಳ್ತೀನಿ. Meet my father. ಅಪ್ಪ, ಇವಳು ಶಚಿ, ನನ್ನ ಪಿ ಎ. ಸುಬ್ರಾಮಯ್ಯ ಹೇಳಿರ್ಬೇಕಲ್ಲ. ಕುತ್ಕೊಳ್ಳಿ. ಇಬ್ಬರಿಗೂ ಆಸನ ನೀಡಿದ. ಶಚಿ ಹೊರಗೆ ಹೊರಟಾಗ ಅವಳನ್ನ ತಡೆದ. ಶಚಿ, ಎಲ್ಲಿಗೆ ಹೋಗ್ತಿ? ನೀನೇನು ಹೊರಗಿನವಳಲ್ಲ, ಕುತ್ಕೋ. ಎಲ್ಲಿ ಕಾಗದ ಇಳ್ಕೊಡು ಎನ್ನುತ್ತಾ ಅವಳ ಹತ್ತಿರಕ್ಕೆ ಬಾಗಿ ಅವಳ ಕೈಯಲ್ಲಿದ್ದ ಕಾಗದ ತೆಗೆದುಕೊಂಡು ಅವಳ ಮುಖ ನೋಡಿ ನಸುನಕ್ಕ. ನೀನು ತುಂಬ ಶೈ, ನಿನ್ನ ಶೈನೆಸ್ ಬಿಡಬೇಕು. ವೆಂಕಟೇಶನ್ ಸುಬ್ರಾಮಯ್ಯ ಮುಖ ಮುಖ ನೋಡಿಕೊಂಡ್ರು. ಶಚಿಯ ಮುಖ ಕೆಂಪಾದರೂ ಅಲ್ಲಿಯೇ ಕುಳಿತಳು. ತಂದೆಯೊಡನೆ ಆಫೀಸ್ನ ವಿಚಾರಗಳನ್ನೆಲ್ಲ ಮಾತನಾಡಿದ ನಂತರ ನಿಧಾನವಾಗಿ ಕೇಳಿದ. ಅಮ್ಮ, ನೀನು ಒಂದೆರಡು ದಿನ ಇರ್ತೀರ ತಾನೆ? ಯಾಕಪ್ಪ, ನಾಳೆ ಬೆಳಿಗ್ಗೆ ಹೊರಟ್ಬಿಡ್ತೀವಿ ವೆಂಕಟೇಶನ್ ಹೇಳಿದ್ರು. ನಿಮ್ಮತ್ರ ಒಂದು ವಿಷಯ ತಿಳಿಸ್ಬೇಕಾಗಿತ್ತು, ಸಂಜೆ ಮನೆಗೆ ಬಂದಾಗ ತಿಳಿಸ್ತೀನಿ. ಹ್ಮ್, ಅದು ಆಗುತ್ತೋ ಇಲ್ವೋ. ಶಚಿ, ಸಾಯಂಕಾಲ ಹೋಟೆಲ್ ಅಶೋಕದಲ್ಲಿ ಪಾರ್ಟಿ ಇದೆ ಅಲ್ವಾ? ಆಮೇಲೆ ಡಿನ್ನರ್ ಮುಗಿಸಿ ಬರೋ ಹೊತ್ತಿಗೆ ತುಂಬ ಹೊತ್ತಾಗತ್ತೆ. ಶಚಿ ಬೆಚ್ಚಿ ಅವನತ್ತ ನೋಡಿದ್ಲು. ಎದ್ರು ಬೇಡ ಶಚಿ, ರಾತ್ರಿ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ನಾನ್ ನಿನ್ನ ಮನೆಗೆ ಬಿಡ್ತೀನಿ. ಸುಬ್ರಾಮಯ್ಯ ಉಗುಳು ನುಂಗಿದ್ರು. ವೆಂಕಟೇಶನ್ ನವಿರಾಗಿ ಕೆಮ್ಮಿದ್ರು. ಅಪ್ಪ, ನಾನು ಶಚಿ ತುಂಬಾ ಕ್ಲೋಸ್ ಆಗಿದ್ದೀವಿ, ನಾವಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತೀವಿ ಪುರುಷೋತ್ತಮ್ ಹೇಳಿದಾಗ ಸುಬ್ಬರಾಮಯ್ಯ ಕುರ್ಚಿಯಿಂದ ಬೀಳದಿದ್ದಿದ್ದು ಹೆಚ್ಚು. ವೆಂಕಟೇಶ್ರವರ ಕೈಯಿಂದ ಬೆಳ್ಳಿ ಬೆತ್ತ ಕೆಳಗೆ ಬಿತ್ತು.
ಶಚಿಗೆ ತುಂಬ ನಾಚಿಕೆ ಸ್ವಭಾವ. ಈ ವಿಷಯ ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಾಗಿದೆ. ಅವಳನ್ನ ಕರ್ಕೊಂಡು ಪಾರ್ಟಿಗೆ ಹೋಗದೆ ಇದ್ರೆ ರೇಗ್ತಾರೆ ಎಂದಾಗ ವೆಂಕಟೇಶ್ರವರ ಬಾಯಿಗೆ ಬಂದ ಮಾತು ತುಟಿ ಮೀರಿ ಬರಲಿಲ್ಲ. ಶಚಿಯ ಕುರ್ಚಿಯ ಹಿಂದೆ ನಿಂತಿದ್ದ ಮಗನನ್ನ ದೀರ್ಘವಾಗಿ ನೋಡಿದ್ರು. ತಾವು ಕನಸು ಕಾಣ್ತಿಲ್ಲ ತಾನೆ? ಶಚಿಯು ಎದ್ದು ನಿಂತ್ಲು. ಅಕ್ಕಪಕ್ಕದಲ್ಲಿ ನಿಂತಿದ್ದ ಅವರಿಬ್ಬರನ್ನು ನೋಡಿ ಕಿರುನಕ್ರು. ಏಳಿ ಮಾಡಿಸಿದಂತಿದೆ ಜೋಡಿ. ತಾವು ವೃಥಾ ತಪ್ಪು ಭಾವಿಸಿರ್ಬೇಕು. ತಮ್ಮ ಮಗನಿಗೆ ತನ್ನ ತಪ್ಪಿನ ಅರಿವಾಗಿರ್ಬೇಕು. ಏನಯ್ಯ ಪುರ್ಷು, ನೀನ್ ಹುಡ್ಗಿನ ನೀನೇ ಬಚ್ಚಿಟ್ಕೊಂಡಿದ್ರೆ ಹೇಗೆ? ಮನೆ ಕರ್ಕೊಂಡ್ ಬರೋಲ್ವಾ? ವೆಂಕಟೇಶನ್ ಕೇಳಿದ್ರು. ಕರ್ಕೊಂಡ್ ಬರ್ತೀನಿ, ನಿನ್ನೆ ತಾನೇ ನಾವಿಬ್ರು ಮದ್ವೆ ವಿಚಾರ ಮಾತಾಡಿದೀವಿ ಪುರುಷೋತ್ತಮ್ ಹೇಳಿದಾಗ ವೆಂಕಟೇಶನ್ ಎದ್ದು ನಿಂತ್ರು. ಏನಯ್ಯ, ನಾವೆಲ್ಲ ನಿನ್ ಪಾಲಿಗೆ ಸತ್ತೋಗಿದೀವಾ? ನಮ್ಗೊಂದ್ ಮಾತು ತಿಳಿಸ್ಬೇಡ್ವಾ? ನೀನು ಮಾಡ್ಕೋತೀಯ ಅಂತ ಅವಳು ಒಪ್ಪಿಟ್ಲು ಅಲ್ವಾ? ಹಾಗೆಲ್ಲ ಹಾಕ್ಕೂಡ್ದು, ನಮ್ ಮನೆ ಸಂಪ್ರದಾಯ ಮೀರ್ಕೂಡ್ದು. ಒಳ್ಳೆ ದಿನ ನೋಡಿ ನಿಶ್ಚಿತಾರ್ಥ ಮಾಡ್ಲೇಬೇಕು. ಶಚಿಗೆ ಸಿಡಿಲೆರೆದಂತಾಯ್ತು. ನಿಶ್ಚಿತಾರ್ಥ ಎಂದ್ರೆ ಎಲ್ರಿಗೂ ಆಹ್ವಾನ ಹೋಗುತ್ತೆ, ಎಲ್ರಿಗೂ ವಿಷಯ ತಿಳಿಯುತ್ತೆ. ತನ್ನ ತಾಯಿಗೆ ಅಕ್ಕನ್ಗೆ ತನ್ ಮಾಡ್ತಿರೋ ಸಾಹಸ ತಿಳಿದ್ರೆ? ಅಂಗಲಾಚಿದಂತೆ ಪುರುಷೋತ್ತಮನತ್ತ ನೋಡಿದ್ಲು. ಅಪ್ಪ, ಶಚಿಗೆ ಅದೆಲ್ಲ ಇಷ್ಟ ಆಗಲ್ಲ, ಎಲ್ಲ ಸರಳವಾಗಿರೋದೇ ಅವಳಿಗಿಷ್ಟ ಪುರುಷೋತ್ತಮ್ ಹೇಳಿದಾಗ ವೆಂಕಟೇಶನ್ ಗುಡುಗಿದ್ರು. ಅವಳು ಸರಳವಾಗಿರ್ಲಿ, ಆದ್ರೆ ನಮ್ಮಂತಸ್ತಿಗೆ ತಕ್ಕಂತೆ ಅವಳು ಬದಲಾಗ್ಬೇಕಾಗತ್ತೆ. ಗೊತ್ತಮ್ಮ ಶಚಿ, ಇವನು ಹಿರಿಯ ಮಗ. ಹಿರಿಯ ಮಗ ಸೊಸೆ ನಮ್ಮ ಮನೆತನದಲ್ಲಿ ದೊರೆ ಮಗ ರಾಜ್ಕುಮಾರಿ ಹಾಗೆ, ಗೊತ್ತಾ? ಸುಬ್ರಾಮಯ್ಯನವರು ಅಷ್ಟರಲ್ಲಿ ಸವಾರಿಸಿಕೊಂಡಿದ್ರು. ಹೌದು ತಾಯಿ, ನೀನೇನು ಎದುರು ಬೇಡ, ನಿನ್ ತಾಯಿ ಹತ್ರ ಎಲ್ಲ ಮಾತಾಡ್ತೀನಿ. ಸುಬ್ಬರಾಮಯ್ಯ ವೆಂಕಟೇಶನ್ ಇಬ್ರು ಹೊರಟಾಗ ಪುರುಷೋತ್ತಮ್ ಬೇಕಾಗಿಯೇ ಶಚಿಯ ಭುಜದ ಸುತ್ತ ಕೈ ಬಳಸಿದ. ಪುರುಷು, ಆಫೀಸ್ನಲ್ಲಿ ಇದೆಲ್ಲ? ಶಚಿ ರೇಗಿ ಅವನ ಕೈ ಅತ್ತ ಸರಿಸಿದ್ಲು. ಮೊದಲನೇ ದಿನವೇ ತನ್ಮೇಲೆ ಅಧಿಕಾರ ಚಲಾಯಿಸಿ ಸಲಿಗೆ ತೆಗೆದುಕೊಳ್ಳುವವನಲ್ಲ. ವೆಂಕಟೇಶನ್ರವರ ಕಿವಿಗದು ಬಿದ್ದು ನಸುನಕ್ರು. ಹಿಂತಿರುಗಿ ನೋಡದೆ ಬಾಗಿಲಲ್ಲೇ ನಿಂತು ಹೇಳಿದ್ರು, ನಾಳೆ ಸಾಯಂಕಾಲ ಶಚಿನ ನಮ್ಮ ಮನೆಗೆ ಕರ್ಕೊಂಡ್ ಬಾ, ಗೋದಂಗೆ ಹೇಳ್ತೀನಿ, ನಾವಿಬ್ರು ನಾಡಿದ್ ಬೆಳಿಗ್ಗೆನೆ ಹೊರಡ್ತೀವಿ. ಅವರತ್ತ ಹೋಗುತ್ತಲೇ ಶಚಿ ದೂರ ಸರಿದು ನಿಂತ್ಲು. ಈಗೇನ್ ಮಾಡೋದು? ಅದ್ನ ಸಾಯಂಕಾಲ ನಿಧಾನವಾಗಿ ಯೋಚಿಸೋಣ ಪುರುಷೋತ್ತಮ್ ಹೇಳಿದ. ಅಂದ್ರೆ ನಾವಿಬ್ರು ಹೋಟೆಲ್ ಅಶೋಕಾಗೆ ಹೋದಾಗ? ನಾನಲ್ಲೆಲ್ಲ ಬರೋಲ್ಲ, ಅಷ್ಟು ಲೇಟಾಗಿ ಮನೆಗೆ ಹೋದ್ರೆ ಅಮ್ಮ ನನ್ನ ಮನೆ ಬಿಟ್ಟು ಓಡಿಸ್ಬಿಡ್ತಾಳಷ್ಟೆ. ಅದೂ ಅಲ್ಲದೆ ನಿಮ್ಮ ತಂದೆ ತಾಯಿ ಮುಂದೆ ತಾನೇ ನಾನು ಪ್ರಿಟೆಂಡ್ ಮಾಡಬೇಕಾಗಿರೋದು. ಆಗಲ್ಲ ಶಚಿ, ನನ್ನ ತಂದೆ ಸುಬ್ರಹ್ಮಯ್ಯ ಇಬ್ರು ನನ್ನ ಮೇಲೆ ನಿಗಾ ಇಟ್ಟೇ ಇಡ್ತಾರೆ. ನಾವಿಬ್ರು ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ ಅಂತ ಗಮನಿಸೋಕೆ ಬೇಕಾದ್ರೆ ಪ್ರೈವೇಟ್ ಡಿಟೆಕ್ಟಿವ್ಗಳನ್ನ ನೇಮಿಸ್ತಾರೆ. ಅವ್ರ ಕಣ್ಣಿಗೆ ಮಣ್ಣೆರಚಬೇಕಾಗತ್ತೆ.
ನಾನು ಮನೆಯಲ್ಲಿ ಹೇಳಿಲ್ಲ, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ, ಶಚಿ ಮೊಂಡು ಹಿಡಿದ್ಲು. ನಿನ್ ಕೆಲ್ಸ ನಾನು ಸುಲಭವಾಗಿ ಮಾಡ್ಕೊಟ್ಟಿಲ್ವೇ? ನನ್ ಕೆಲ್ಸ ಮಾಡ್ಕೊಡೋಕೆ ಯಾಕೆ ತಕರಾರು ಮಾಡ್ತಿ? ಪುರುಷೋತ್ತಮ್ ರೇಗಿದ. ಹಾಗೆಲ್ಲ ತಿರ್ಗಾಡಿದ್ರೆ ನನ್ನ ಹೆಸರು ಕೆಡಲ್ವಾ? ಶಚಿ ಆತಂಕ ವ್ಯಕ್ತಪಡಿಸಿದ್ಲು. ಅದ್ನ ನಮ್ ಕರಾರಿಗೆ ಒಪ್ಪೋ ಮುಂಚೆ ಯೋಚಿಸ್ಬೇಕಾಗಿತ್ತು. ನೀನು ಸೈನ್ ಮಾಡಿದ ಪತ್ರ ನನ್ನ ಹತ್ರ ಇದೆ, ಜ್ಞಾಪಕ ಇರ್ಲಿ. ಶಚಿಗೆ ಮಾತು ಹೊರಡ್ದಾಯ್ತು. ತಾನು ದುಡುಕಿಬಿಟ್ಟೆನೇನೋ ಎಂಬ ಭಯ ಉಂಟಾಯ್ತು. ಏನ್ ಯೋಚನೆ ಮಾಡ್ತಾ ಇದ್ದಿ? ಸಾಯಂಕಾಲ ಮನೆಗೋಗಿ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿರು. ನಾನು ಆರು ಗಂಟೆಗೆ ಆಫೀಸ್ನ ಕಾರ್ ಕಳಿಸ್ತೀನಿ. ಶಚಿ ಉತ್ತರಿಸುವ ಮುನ್ನವೇ ಹೇಳಿದ. ನೀನಿನ್ನು ಹೊರಡ್ಬೋದು. ಲೆಟರ್ಗಳನ್ನ ಬೇಗ ಫೈಲ್ಗಳಿಗೆ ಹಾಕು, ಮೇಲ್ ಓಪನ್ ಮಾಡಿ ಕಳಿಸು. ಶಚಿ ಮನದಲ್ಲೇ ಅವನನ್ನು ಶಪಿಸುತ್ತಾ ತನ್ನ ಸ್ಥಳಕ್ಕೆ ಬಂದು ಕುಳಿತಳು. ಗೆಸ್ಟ್ ರೂಮ್ನಿಂದ ರಿಮ್ಜಿಮ್ ನರೋತ್ತಮರ ನಗು ಮಾತು ಕೇಳಿಬರುತ್ತಿತ್ತು. ಆಗಾಗ ಸರ್ವೋತ್ತಮನ ದನಿಯೂ ಕೇಳಿಬರುತ್ತಿತ್ತು. ನನ್ನ ಹಳ್ಳದಲ್ಲಿ ನೂಕಿ ನಗ್ತಾ ಇದ್ದಾರೆ, ಮನಸ್ಸಿನಲ್ಲೇ ಹಲ್ಲು ಕಡಿದಳು. ಮುಂದುವರೆಯುವುದು.